sukshma sharira yana ಈಗೇನು ನೀವು ಹೇಳಿದ್ರಿ ಆಗಲೇ ಈ ಥರ ಒಂದು ಆತ್ಮದ ರೂಪದಲ್ಲಿ ಗುರುಗಳು ಸಂದೇಶ ಕೊಡುವಂಥದ್ದು ಇವೆಲ್ಲ ಮಾಡ್ತಾರೆ ಇದು ಯಾವ ರೀತಿ ಗುರುಗಳೇ?
sukshma sharira yana ಅನ್ನೋದು ಒಂದು ವಿದ್ಯೆ ಐತ್ರಿ.
ಹ್ಞೂ
ಆ ವಿದ್ಯೆನ ಏನೈತೆ ಒಂದು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರೆ ಅದಾಗತ್ತೆ, ಮಾಡ್ಬೋದು.
ಹ್ಞೂ ಮಾಡ್ಬೋದು
ನಾ ಕೆಲವೊಂದಿಷ್ಟು ಜನರಿಗೆ ಹೇಳಿನ ನೋಡೀನಿ ಅದನ್ನು.
ಹ್ಞೂ
ಅವರೆಲ್ಲ ಶರೀರ ಬಿಟ್ಟು ಹೊರಗಡೆ ಬಂದು ನನಗೆ ಏನೈತೆ ನನ್ನ ರೂಮಿಗೆಲ್ಲ ಬಂದು ಹೋಗ್ಯಾರ ರಾತ್ರಿ ಟೈಮು. ಅವ್ರಿಗೆ ನಾ ಹಿಂಗೆ ಹೇಳ್ತಿದ್ದೆ, ನಿಮಗೆ ಶರೀರ ಬಿಟ್ಟು ಹೊರಗೆ ಬರೋದು ಗೊತ್ತಾಗೈತಲ್ಲ, ನೀವು ಬಂದ್ರೆ ಸೀದಾ ನಾನು ಮನ್ಕೊಂಡು ರೂಮಿಗೆ ಬಂದು ಅಲ್ಲಿ ಎಲ್ಲೆಲ್ಲಿ ಏನೇನು ಸಾಮಾನು ಇಟ್ಟೈತಿ, ಎಷ್ಟು ಲೈಟ್ ಹತ್ತೇವು, ನಾನು ಯಾವ ದಿಕ್ಕಿಗೆ ತಲೆ ಮಾಡಿ ಮನ್ಕೊಂಡೀನಿ, ಸಾಮಾನುಗಳು ಯಾವ್ಯಾವ ಟೈಪ್ ಇಟ್ಟೈತಿ, ಅದನ್ನು ನನಗೆ ನಾಳೆ ಬೆಳಿಗ್ಗೆ ಹೇಳ್ಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದನ್ನು ಆ ಟೈಪ್ ಏನೈತಿ ಬಂದು ಹೇಳ್ಯಾರ.
ಹಾಂ
ನಮ್ಮ ಜಾಗನೂ ನೋಡಿಲ್ಲ, ನಮ್ದು ಏನಪ್ಪ ಅಂತಂದ್ರೆ ಇವರು ಕೋಲಿನೂ ನೋಡಿಲ್ಲ.
ಹ್ಞೂ
ಆದ್ರೆ ಅವರು ಅಲ್ಲಿ ಬಂದು ಹೋದವ್ರ ಗತಿ ಎಲ್ಲ ವಸ್ತುಗಳನ್ನು ಕರೆಕ್ಟ್ ಹೇಳ್ತಿದ್ರು.
ಗುರುಗಳೇ, ಈಗ ನಿಮ್ಮ ವಿಚಾರಗಳಲ್ಲೇ ನಾವು ಮಾತಾಡಬೇಕಾದ್ರೆ ಕೆಲವೊಂದೊಂದು ಸರಿ ನೀವೇ ನಮ್ಗೆ ಹೇಳಿದ್ದೀರ ಏನಂತಂದರೆ ಒಂದು ಕಾಸ್ಮಿಕ್ ಎನರ್ಜಿ ಅಂತ ನಾವು ಕರಿತೀವಿ, ಅದು ಬಿಟ್ಟು ಕೂಡ ಒಂದು ವಿಶ್ವಶಕ್ತಿ ಲೈಬ್ರರಿ ಅಂತ ನಾವು ಕರಿಬೋದು. ಒಂದು ಈ ಖಗೋಳದಲ್ಲಿ ಒಂದು ಸ್ಟೋರೇಜ್ ಐತೆ, ಎಲ್ಲ ಜ್ಞಾನ ಅಲ್ಲಿ ಇರುತ್ತೆ, ಜನ್ಮ ಜನ್ಮಾಂತರ ಜ್ಞಾನಗಳು ಕೂಡ ಅಲ್ಲಿ ತೊಗೋಬೋದು. ಈ ವಿಚಾರಗಳನ್ನ ನೀವು ಒಂದು ಚಿಕ್ಕ ಚಿಕ್ಕದಾಗಿ ಒಂದಷ್ಟು ಹೇಳಿದ್ರಿ, ಬಟ್ ಇದನ್ನು ಕಂಪ್ಲೀಟಾಗಿ ನಾನು ನಮ್ಮ ವೀಕ್ಷಕರಿಗೆ ತಿಳಿಸೋಣ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮ್ಮಿಂದ ಮಾತಾಡ್ಸೋಣ ಅಂತ. ಯಾವ ಥರ ಇದು ಆಕಾಶ ದಾಖಲೆಗಳು ಅಂತ ಕರಿಬೋದು, ಆಮೇಲೆ cosmic library ಅಂತಲೂ ಕರಿಬೋದು ಇವುಗಳನ್ನ ಅಂತೆಲ್ಲ ನೀವು ಹೇಳ್ತಿದ್ರಿ. ಈ ವಿಚಾರಕ್ಕೆ ಬನ್ನಿ, ಇದರಲ್ಲಿ ಏನೆಲ್ಲ ಒಂದು ಮಾಹಿತಿಗಳು ಸ್ಟೋರೇಜ್ ಆಗಿದ್ದಾವೆ, ಅಡಕ ಆಗಿದೆ, ಅದನ್ನು ಯಾವ ರೀತಿ ಕನೆಕ್ಟ್ ಮಾಡ್ಕೋಬೋದು, ಮತ್ತು ಅದನ್ನು ಆಕ್ಟಿವ್ ಮಾಡ್ಕೋಬೋದಾ, ನೆನಪು ಮಾಡ್ಕೋಬೋದಾ, ಈ ಥರ.
ಆಕಾಶೀಯ ದಾಖಲೆಗಳು ಅಂತ ಹೇಳ್ತಾರೆ ಅವನ್ನ ಕನ್ನಡದಾಗ.
ಹ್ಞೂ ಹೌದು.
ಇದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಈ ಕಲಿಯುಗ ಇಲ್ಲಿವರೆಗೂ ಏನೇನು ನಡೆದವು ಅವೆಲ್ಲ ದಾಖಲೆ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಆ ದಾಖಲೆಗಳು ಭೂಮಿ ಮ್ಯಾಗೂ ಇರ್ತಾವೆ, ನೀರಾಗೂ ಇರ್ತಾವೆ, ಮತ್ತೊಂದು ಕಡೆ ಏನೋ ಇರ್ತಾವೆ, ಮ್ಯಾಗ ಆಕಾಶದೊಳಗೂ ಇರ್ತಾವೆ.
ಹ್ಞೂ
ಆದ್ರೆ ಇಲ್ಲಿರುವಂಥ ದಾಖಲೆಗಳು ನಮಗೆ ಸಿಗಂಗಿಲ್ಲ.
ಹ್ಞೂ ಹ್ಞೂ
ಪ್ರತಿ ಯುಗ ಮುಗಿದ ಮೇಲೆ ಒಂದು ಪ್ರಳಯ ಬರುತ್ತೆ.
ಓಕೆ.
ಸಮುದ್ರ, ನಾಲ್ಕು ಸಮುದ್ರ ನೀರು ಏಕಾಗಿ ಎಲ್ಲ ಸ್ವಚ್ಛ ಮಾಡ್ತತೆ.
ಹ್ಞೂ ಹ್ಞೂ
ಹೀಗಾಗಿ ಇಲ್ಲಿ ನಮಗೆ ನೀರಿನೊಳಗಾಗಲಿ ಅಥವಾ ಇನ್ನೊಂದ್ರೊಳಗಾಗಲಿ ಆ ದಾಖಲೆಗಳು ಸಿಗಂಗಿಲ್ಲ. ಯಾಕಂದ್ರೆ ಇವು ಇವು ಸರಿಯಾದದ್ದು ಒಂದು ಅತಂತ್ರ ಆಕೈತೆ.
ಹ್ಞೂ
ಸಿಗಬೇಕು ಭೂಮ್ಯಾಗ, ಇಲ್ಲ ಆಕಾಶದೊಳಗೆ.
ಓಕೆ.
ಈಗ ಉತ್ಖನನ ಅಂತ ಮಾಡ್ತಾರಲ್ಲ ಭೂಮ್ಯಾಗ, ಹಾಂ
ತೆಗಿತಾರೆ, ತೋಡಿ ಅದರಲ್ಲಿ ಏನಿತ್ತು ಹಿಂದೆ, ಎಷ್ಟು ಅಡಿನಲ್ಲಿ ಏನೇನು ಸಿಗುತ್ತೆ ಏನಾದರೂ ವಸ್ತು ಸಿಕ್ಕಿದಾಗ ಅದು ಎಷ್ಟು ವರ್ಷದ್ದು, ಎಷ್ಟು ಸಾವಿರ ವರ್ಷದ ಹಿಂದಿಂದು ಅನ್ನೋ ಅನ್ನೋದನ್ನು ಸಂಶೋ ಸಂಶೋಧನೆಗಳು ಮಾಡ್ತಾರೆ, ತೆಗಿತಾರೆ.
ಹಿಂದೇನಿತ್ತು ಹಿಂದೇನಿತ್ತು ಅಂತಂದು ಉತ್ಖನನ ಮಾಡುವಂಥವ್ರು
ಹೌದು.
ಇದನ್ನು ಯಾಕೆ ಮಾಡ್ತಾರಂದ್ರೆ ಉತ್ಖನನ ಮಾಡ್ಬೇಕಾದ್ರೆ ಎಲ್ಲೇ ನೀರಾಗ ಹೋಗಿ ಆಗಲಿ ಅಥವಾ ಬೆಂಕಿ ಒಳಗಾಗಲಿ ಅಥವಾ ಇನ್ನೇನು ಆಕಾಶದೊಳಗೆ ಮಾಡೋಕ್ಕಾಗೋದಿಲ್ಲ.
ಹಾಂ ಹ್ಞೂ ಆಗೋದಿಲ್ಲ.
ಅದನ್ನು ಭೂಮ್ಯಾಗ ಮಾಡ್ಬೇಕಲ್ಲ.
ಹೌದು.
ಅವರು ಭೂಮಿ ಯಾಕೆ ತೆಗ್ದು ತೆಗಿತಾರ ಅಂದ್ರೆ ಅದಕ್ಕೊಂದು ಕಾರಣ ಐತೆ.
ಹ್ಞೂ
ಹಿಂಗತ್ತೆ ಪ್ರಳಯ ಆದ ಟೈಮ್ನೊಳಗೆ ಹಿಂಗೆ ಸಮುದ್ರ ಬಂದೆಲ್ಲ ಇದನ್ನು ಮಾಡಿದಾಗ ಈ ಪ್ರಳಯ ಆಗೋ ಮುಂದೆ ಸಮುದ್ರ ಕೂಡ್ತಾವಲ್ಲ ಅಷ್ಟು.
ಹ್ಞೂ ಹೌದು.
ಆ ಕೂಡಿದಾಗ ಸ್ವಲ್ಪ ನೀರು ಆ ಕಡೆ ಈ ಕಡೆ ಹೊಡೆದಾಗ ಎಲ್ಲ ಬಿದ್ದು ನಿರ್ನಾಮ ಆಗಿ ಮಣ್ಣು ಬಿದ್ದಿರುತ್ತೆ. ಕೆಲವೊಂದು ತೆಗ್ಗು ಮುಚ್ಚಿರ್ತಾವೆ ಕೆಲವೊಂದು ಗುಡ್ಡ ಸಾಪಾಯಿ ಆಗಿರ್ತಾವೆ ಗುಡ್ಡ ಪೂರಾ ಲೆವೆಲ್ ಆಗಿರ್ತಾವೆ, ಹ್ಞೂ ಕೆಲವೊಂದು ದೊಡ್ಡ ತೆಗ್ಗುಗಳಿರ್ತಾವೆ, ಅವು ಲೆವೆಲ್ ಆಗಿರ್ತಾವೆ, ಮುಚ್ಚೋಗಿರ್ತಾವೆ.
ಹ್ಞೂ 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 ನೆಲಸಮ ಆಗಿರುತ್ತೆ ಹಾಂ ಮುಚ್ಚೋಗಿರುತ್ತೆ,
ಆ ಟೈಪ್ ಆದಾಗ ಕೆಲವೊಂದಿಷ್ಟು ಇವರು ಕಟ್ಟಿದಂಥ ಬಿಲ್ಡಿಂಗ್ ಇರ್ಬೋದು ಮತ್ತು ಏನೋ ಇರ್ಬೋದು, ಮೂರ್ತಿ ಇರ್ಬೋದು, ಇಲ್ಲಾಂದ್ರೆ ಯಾವುದೋ ಸಾಮಾನುಗಳಿರ್ಬೋದು, ಭೂಮಿಯಾಗ ಮುಚ್ಚೋಗ್ಬಿಟ್ಟಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಮಣ್ಣು ತೆಗೆದು ಇವರು ತಕ್ಕೊಂತ ಹೋದಾಗ ಅವು ಸಿಗ್ತಾವೆ.
ಹ್ಞೂ
ಅದಕ್ಕೆ ಪುರಾತತ್ವ ಇಲಾಖೆಯವ್ರು ಏನು ಮಾಡ್ತಾರೆ, ಯಾವುದೋ ಇತಿಹಾಸಕ್ಕೆ ಗೊತ್ತಿದ್ದವರು ಭೂಮಿ ಶೋಧ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಆ ಶೋಧ ಮಾಡಿದಾಗ ಅವು ಗುರ್ತಾಕ್ಕವು.
ಹ್ಞೂ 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 ಹೌದು.
ಇದು ಒಂದು ಆತು ದಾಖಲೆ ಸಿಗಬೇಕಂದ್ರೆ. ಇದು ಮನುಷ್ಯರಿಗಿದು.
ಹ್ಞೂ
ಇನ್ನು ಕೆಲವು ದಾಖಲೆಗಳು ಆಕಾಶದೊಳಗಿರ್ತಾವೆ.
ಹ್ಞೂ
ಪ್ರತಿ ಯುಗ ನಡೆದದ್ದು ಪ್ರತಿ ಯುಗದೊಳಗೆ ಏನೇನು ಆತು ಅನ್ನುವಂಥ ದಾಖಲೆ ಅನ್ನುವಂಥದ್ದು ಆಕಾಶದೊಳಗಿರ್ತದೆ ಅದಕ್ಕೆ ಆಕಾಶೀಯ ದಾಖಲೆಗಳು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸಾಧನೆ ಮಾಡಿದವ್ರಿಗೆ ಅವು ಗುರ್ತಾಕ್ಕವು.
ಹ್ಞೂ ಹ್ಞೂ ಹ್ಞೂ
ಆ ಆಕಾಶೀಯ ದಾಖಲೆಗಳು ಏನದಾವಲ್ಲ ಅಲ್ಲಿ ಅಷ್ಟೇ ಇಲ್ಲ ಮನುಷ್ಯನ ಶರೀರದೊಳಗೂ ಒಂದು ಆಕಾಶ ಐತೆ.
ಹ್ಞೂ ನಮ್ಮಲ್ಲಿ ಕೂಡ.
ಹಾಂ ಪೃಥ್ವಿ ತತ್ವ, ಆಮ್ಯಾಗ ಏನಪ್ಪ ಅಂತಾರೆ ಮುಂದೆ ಬರುವಂಥದ್ದು ಜಲತತ್ವ, ಆಮ್ಯಾಗ ಮತ್ತು ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ.
ಹ್ಞೂ ಹ್ಞೂ
ಈ ಆಕಾಶ ತತ್ವದೊಳಗೆ ಆಕಾಶ ಐತೆ ಬರ್ತಿಲ್ಲ ಇಲ್ಲಿ ಆಕಾಶ.
ಹ್ಞೂ ಹ್ಞೂ ಹೌದು ಹೌದು.
ಆಕಾಶ ತತ್ವದೊಳಗೆ ಇಲ್ಲೇ ದಾಖಲೆ ಅದಾವು.
ಹಾಂ
ಇಲ್ಲಿ ಹೆಂಗೆ ದಾಖಲೆ ಇರ್ತಾವ ಅಂದ್ರೆ ಆ ಗತ ಜನ್ಮದ ಎಷ್ಟೋ ದಾಖಲೆಗಳು ಅಲ್ಲಿ ಸಿಗ್ತಾವೆ.
ಓಕೆ.
ಇದ್ರೊಳಗೂ ಸಿಗ್ತಾವೆ ಹೊರಗಡೆ ಅದು ಬ್ರಹ್ಮಾಂಡದ ದಾಖಲೆ ಆಯ್ತು, ಇದು ಪಿಂಡಾಂಡದ ದಾಖಲೆ ಆಗುತ್ತೆ.
ಹ್ಞೂ ಬ್ರಹ್ಮಾಂಡ ಪಿಂಡಾಂಡ.
ಹಾಂ, ಬ್ರಹ್ಮಾಂಡದಾಗ ಏನೈತೆ ಅದು ಪಿಂಡಾಂಡದಾಗ ಐತೆ.
ಹ್ಞೂ
ಮತ್ತು ಇಲ್ಲಿ ಒಂದು ಪ್ರಳಯ ಆಗುತ್ತೆ, ನಿತ್ಯ ಒಂದು ಪ್ರಳಯ ಆಗುತ್ತೆ ಇಲ್ಲಿ ಶರೀರದೊಳಗನ.
ಇಲ್ಲಿ ಹೌದಾ?
ನಿತ್ಯ ಪ್ರಳಯ ಅಂತಂದ್ರೆ ಯಾವ್ದು ಗೊತ್ತಾನ? ಇವ ನಿದ್ದೆ ಮಾಡಿ ಹೇಳ್ತಾನಲ್ಲ, ಅದು ನಿತ್ಯ ಪ್ರಳಯ.
ಗೊತ್ತಿಲ್ಲ. ಹೌದು.
ಈಗ ನಿನ್ನೆ ಯಾರೋ ಒಂದು ಸತ್ತದ ಸುದ್ದಿ ಕೇಳಿರ್ತಾನೆ ದುಃಖ ಆಗ್ಬಿಟ್ಟಿರ್ತೈತಿ.
ಹ್ಞೂ ಹೌದು.
ಆವತ್ತಿನ ದಿನ ಅವಾಗ ದುಃಖ ತಡ್ಕೊಳ್ಳೋದಾಗಲ ಆಗಲಾರ್ದೆ ಇರುವಷ್ಟು ದುಃಖ ಇರುತ್ತೆ.
ಹೌದು.
ಅದ ಒಂದಿನ ಎರಡು ಮೂರು ದಿನ ಗಚ್ಚಿದ ಮ್ಯಾಗ ಆ ದುಃಖ ಮರಿ ಇಕ್ಕೊಂತ ಬರುತ್ತೆ.
ಮರ್ತು.
ಹೋಗುತ್ತೆ.
ಹೌದಲ್ಲ?
ಹೌದು.
ಅದು ಯಾಕೆ ಹಂಗಾಕೈತಿ ಅಂತಂದ್ರೆ ಆ ನಿದ್ದೆ ಅನ್ನುವಂಥದ್ದು ಬಂದದಕ್ಕೆ ಅವು ಮರವಾಗಕತೈತಿ. ಅಲ್ಲಿ ಒಂದು ಪ್ರಳಯ ಆಗತ್ತೆ.
ಅದನ್ನು ಮುಚ್ಚಾಕಿತು ಅಂತ ಆಯಿತು ಒಳಗಡೆ
ಸ್ವಲ್ಪ ಮಟ್ಟಿಗೆ ಮುಚ್ಚಾಕತ್ತ, ಕ್ರಮೇಣ ಕ್ರಮೇಣ ಆ ಮರೆತು ಹೋಗ್ಬಿಡುತ್ತದ.
ಸ್ಲೋ ಆಗುತ್ತೆ ಹಾಂ ಹಾಂ ಹ್ಞೂ
ಹ್ಞೂ ಇದು ನಿತ್ಯ ಪ್ರಳಯ ಮನುಷ್ಯನ ಶರೀರದೊಳಗೆ ಆಗುವಂಥ ಪ್ರಳಯ ಇದು. ಇನ್ನು ಮಹಾಪ್ರಳಯನೂ ಒಂದಾಗತ್ತೆ.
ಹ್ಞೂ ಹ್ಞೂ
ಮಹಾಪ್ರಳಯ ಆದಾಗ ಇವನು ಸೀದಾ ಸಿದಿಗೆ ಕಟ್ಟಿ ತೊಗೊಂಡು ಸುಡುಗಾಡ್ದಾಗ ಹಾಕ್ತಾರೆ. ಇದು ಮಹಾಪ್ರಳಯ ಆದಾಗ, ಇದು ಪಿಂಡಾಂಡದಾಗ ಸತ್ತಾಗ.
ಹ್ಞೂ ಸತ್ತಾಗ ಹಾಂ
ಇದು ಮಹಾಪ್ರಳಯ ಆದಾಗ ಏನೈತಿ, ಮ- ಸೀದಾ ಹೋತ.
ಹ್ಞೂ ಹ್ಞೂ ಹ್ಞೂ
ಏನು ಎದ್ದೇಳೋದಿಲ್ಲ. ಹಂಗೆ ಈ ಜಗತ್ತಿಗೆ ಒಂದು ಮಹಾಪ್ರಳಯ ಅಂತ ಐತೆ.
ಓಕೆ.
ಆ, ಏನೋ ಹೇಳಕತ್ತಿದ್ ನಾನು.
ನೀವು ಹೇಳ್ತಾ ಇರೋದು ಈಗ ಆಕಾಶ ತತ್ವದ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ ಆಕಾಶ ಹ್ಞೂ akashatatva ನಮ್ಮ ಶರೀರದೊಳಗೆ ಬರ್ತಂತ ಹೇಳಕತ್ತಿದ್ನಲ್ಲ ಅದು ಲೈಬ್ರರಿ ನಮ್ಮಲ್ಲಿ ಇರ್ತೈತಿ ನಮ್ಮಲ್ಲಿ ಒಳಗಿರುತ್ತೆ.
ಹ್ಞೂ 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 ಲೈಬ್ರರಿ ಒಂದು ದಾಖಲೆಗಳು ಹ್ಞೂ ಹ್ಞೂ
ಅದನ್ನು ನೀವು ಕೆಲವೊಂದು ಸಾಧನೆಗಳ ಮುಖಾಂತರ ಈ ಗತ ಜನ್ಮದ ಹಿಂದಕ್ಕೆ ಹೋಗೋ ಕೆಲವು ಬರ್ತಾವೆ ಸಾಧನೆ ಒಳಗೂ ಸಹಿತ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಜೈನ ಪುರಾಣದೊಳಗೆ ಜ್ಯೋತಿಸ್ಮರಣ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲೇನು ಬರ್ತಾವೆ ಅಲ್ಲಿ ಅದಾವು. ಕೆಲವೊಂದು ಟಿಬೆಟಿಯನ್ ಲಾಮಾಗಳಿಗೆ ಜ್ಞಾನ ಐತೆ.
ಹ್ಞೂ
ಅದನ್ನು ಮಾಡಿದಾಗ ಅವು ಎಲ್ಲ ಹಿಂದಿನ ನೆನಪು ಬರಕತ್ತಾವ. ಅವ್ರು ಹಿಂದೆ ಏನು ಅಭ್ಯಾಸ ಮಾಡಿದ್ರು, ಅವ್ರ ಹಿಂದೆ ಏನಿತ್ತು, ಹಿಂದೆ ಏನಿತ್ತು ಅಂಥೇಳಿ ಎಲ್ಲ ಹಿಂದಿನ ನೆನಪಕ್ಕ.
ಹ್ಞೂ ಹ್ಞೂ
ಮತ್ತು ಈ ಬುದ್ಧಗ ತಾನು ಎಷ್ಟೋ ನೂರು ಜಾತಕ ಕಥೆಗಳಂತ ಬರ್ದಾರಲ್ಲ ಅವ್ರು ತಮ್ಮ ಯೋಗ ಬಲದಿಂದ ಅವನ್ನೆಲ್ಲ ನೆನಪು ಮಾಡ್ಕೊಂಡು ಆ ಕಥೆನ ಹೇಳಿದ್ರು ಶಿಷ್ಯರಿಗೆ, ಅವ್ರು ಬರೆದಿಟ್ಟಾರ.
ಹ್ಞೂ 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 ಹ್ಞೂ
ಬುದ್ಧನ ಜಾತಕ ಕಥೆಗಳಂತ ಬರ್ತಾವಲ್ಲ ಬುದ್ಧನ ಹಿಂದಿನ ಜನ್ಮಗಳವೆಲ್ಲ.
ಹ್ಞೂ ಹ್ಞೂ ಒಂದೊಂದು ಜನ್ಮದ ಕತೆಗಳೇ ಹ್ಞೂ
ಹಾಂ ಒಂದೊಂದು ಜನ್ಮದ ಕತೆ ಪ ಪ್ರತಿಯೊಂದು ಜನ್ಮದೊಳಗೂ ಪರಿವರ್ತನೆ ಸ್ವಲ್ಪ ಆಗಿ ಸ್ವಲ್ಪ ಆಗಿ ಸ್ವಲ್ಪ ಆಗಿ ಲಾಸ್ಟಿಗೆ ಬುದ್ಧ ಆದ.
ಹ್ಞೂ
ಬುದ್ಧ ಆದ, ಮುಂದೆ ಸಿದ್ಧನೂ ಆದ.
ಓಕೆ.
ಆ, ಅವು ಏನು ಕತೆಗಳು ಬರ್ತಾವೆ ಬುದ್ಧನ ಹಿಂದಿನ ಜನ್ಮದ ಕತೆಗಳು ಅವು.
ಹ್ಞೂ ಹ್ಞೂ ಹ್ಞೂ
ತನ್ನ ಯೋಗ ಬಲದಿಂದ ಹಿಂದಿನ ಜನ್ಮಕ್ಕೆ ಹೋದಾಗ ಅವು ಎಲ್ಲ ನೆನಪಾದವು, ನಾನು ಏನಾಗಿದ್ದೆ, ಮುಂದೆ ಹಿಂದೆ ಏನಾಗಿದ್ದೆ ಅಂತ ನೆನಪಾಗಿ ಅವು.
ಹ್ಞೂ ಹ್ಞೂ
ಹಂಗೆ ಯಾರು ಬೇಕಾದ್ರೂ ಸಾಧಕರು ನೆನಪು ಮಾಡ್ಕೋಬಹುದು.
ಹ್ಞೂ
ಈಗ ನಮಗೆಲ್ಲ ನಮ್ಮ ಎರಡು ಜನ್ಮದ ಗೊತ್ತದವು ಇದರಿಂದ ನಾನು ಏನಾಗಿದ್ದೆ, ಅದರಿಂದ ಏನಾಗಿದ್ದೆ ನಮಗೆ ಗೊತ್ತದವು.
ಹ್ಞೂ ಓಕೆ. ಅಂದರೆ ನೀವು ಇನ್ನೂ ಮುಂದೆ ಹಿಂದೆ ಹೋಗ್ಬೋದು, ಇನ್ನೂ ಹಿಂದೆ ಹಿಂದೆ ಹೋಗ್ತಾ ಕೇಳ್ಬೋದು ನೋಡ್ಬೋದು ಹಾಂ
ಇಲ್ಲ ನನಗೆ ಅಲ್ಲಿ ತನಕ ಹೋಗೋಕ್ಕಾಗಿಲ್ಲ ಎರಡರ ತನಕ ಅಂತ ನನಗೆ ಗೊತ್ತೈತೆ ಎರಡರ ತನಕ ಗೊತ್ತೈತೆ.
ಹ್ಞೂ ಹ್ಞೂ ನೀವೇ ಸಾಧನೆ ಮಾಡಿಕೊಂಡು ನೋಡಿದ್ದಾ ಇಲ್ಲ ಹೆಂಗೆ ಗೊತ್ತಾಯಿತು ಹಾಂ
ಋಷಿ ಮೂಲದಿಂದ ಬಂದದ್ದು. ಋಷಿ ಮೂಲದಿಂದ ಬಂದದ್ದು ನನಗೆ.
ಓಕೆ. ಹ್ಞೂ ಹ್ಞೂ
ಋಷಿ ಮೂಲದಿಂದ ಋಷಿ ಮೂಲದ ವಿದ್ಯೆಗಳು ನನಗೆ ಬಂದವ ಅಂತ ನಾನು ಋಷಿ ಮೂಲಕ್ಕೆ ಸಂಬಂಧಪಟ್ಟದ್ದು ಇದ್ದದ ಕಾರಣದಿಂದ ಋಷಿ ಮೂಲದ ವಿದ್ಯೆ ನನಗೆ ಬಂದವು.
ಹ್ಞೂ ಹ್ಞೂ
ಆ, ಇನ್ನು ಕೆಲವೊಂದಿಷ್ಟು ಜ್ಞಾನಗಳು ಯಾರೂ ಹೇಳಿಲ್ಲ ತನ್ನಷ್ಟಕ್ಕೆ ತಾನೇ ಬಂದವು.
ಹ್ಞೂ ಹ್ಞೂ ಹ್ಞೂ
ಆ, ಈ ನಮ್ಮ ಒಂದು ಇದ್ರೊಳಗೆ ಈ ನಮ್ಮ ಶರೀರದೊಳಗೂ ಸಹಿತ ಈ ದಾಖಲೆಗಳು ಸಿಗ್ತಾವೆ ಹುಡುಕಿದ್ರೆ.
ಯಾವ ಥರ ಹುಡ್ಕೋದು ಗುರುಗಳೇ? ಈಗ ನಮ್ಮ ಸಾಮಾನ್ಯ ಜನಗಳು ಎಷ್ಟು ಸಾಧನೆ ಅಂದರೆ ಎಷ್ಟು ಸಮಯದವರೆಗೂ ಸಾಧನೆಗಳು ಬೇಕಾಗ್ಬೋದು ಹಾಂ
ಸಾಧನೆ ಮುಖಾಂತರ ಹುಡುಕೋದು. ಅದು ಅವ್ರವ್ರು ಮಾಡೋದ್ರ ಮ್ಯಾಗ ರೀ. ಈ ಕೆಲವರು ಜಲ್ದಿ ಮಾಡಿದ್ರು ಅಂದ್ರೆ ಜಲ್ದಿ ಗೊತ್ತಾಗತ್ತೆ, ನಿಧಾನ ಮಾಡಿದ್ರೆ ನಿಧಾನ ಗೊತ್ತಾಕತಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಬ್ಬ ಸಾಧಕರಿಗೆ ಅವು ಗುರ್ತಾಗತ್ತವು.
ಹ್ಞೂ
ಅಕಸ್ಮಾತ್ ಗುರ್ತಾಗಿಲ್ಲ ಅಂದ್ರೆ ಅವ್ರ ಸಾಧನೆ ಮುಗುದಿಲ್ಲ ಅಂತ ಅರ್ಥ.
ಹ್ಞೂ ಹ್ಞೂ
ಈ ನನ್ನ ಸಾಧನೆನೇ ಇನ್ನೂ ಸಾಕಷ್ಟು ಐತಿ, ಇನ್ನೂ ಮಾಡ್ಬೇಕಾದದ್ದು ಭಾಳ ಐತಿ.
ಹೌದು.
ಆದ್ರೂ ನನಗೆ ಅವು ಗುರ್ತಾಗ್ಯಾವ ಅಂದ್ರೆ ಅವು ಇನ್ನೊಬ್ಬರ ಮೂಲದಿಂದ ನನಗೆ ಬಂದಾವು. ಅಂದ್ರೆ ನಮ್ಮವರ ಆದಂಥ ಒಂದು ನಮ್ಮದೇ ಆದ ಒಂದು ಗ್ರೂಪ್ ಐತೆ.
ಹ್ಞೂ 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 ಹ್ಞೂ
ಗ್ರೂಪ್ ಅಂತಂದ್ರೇನೋ ಅವ್ರ ಕಣ್ಣಿಗೆ ಕಾಣೋದಿಲ್ಲ ಕಣ್ಣಿಗೆ ಕಾಣೋದು ನಾ ಅಷ್ಟ.
ಹ್ಞೂ
ಆ ಒಂದು ಗುಂಪಿನಿಂದ ಅಲ್ಲಿಂದ ನನಗೇನಪ್ಪ ಅಂದ್ರೆ ಒಂದು ರೀತಿ ಕನೆಕ್ಷನ್ನಾಗಿ ಅವು ನಮಗೆ ಸಿಕ್ಕಂಗೆ.
ಹ್ಞೂ ಓಕೆ.
ಹ್ಞೂ
ಸೊ ಇದೊಂದು ವಿಚಾರ, ನೀವು sukshma sharira yana ಅನ್ನೋದು ಈ ಕಣ್ಣಿಗೆ ಕಾಣೋದಿಲ್ಲ ಗುರುಗಳು ನಮ್ಮ ಅಂದರೆ ನಮಗೆ ರಕ್ಷಣೆ ಆಗ್ಬೋದು, ಇಲ್ಲ ನಮಗೆ ಮಾರ್ಗದರ್ಶನ ಕೊಡೋರಾಗ್ಬೋದು.
ಹ್ಞೂ
ದೇಹ ಇರೋದಿಲ್ಲ, ಅವ್ರು ಹೊರಗಡೆ ಒಂದು ಆತ್ಮದ ರೂಪದಲ್ಲಿ ನಮ್ಮ ಸುತ್ತಮುತ್ತ ನಮಗೆ ಸಹಾಯ ಮಾಡ್ಕೊತ ಇರ್ತಾರೆ ಅನ್ನೋ ಥರ ವಿಚಾರ ನೀವು ಹೇಳಿದ್ರಿ. ಈಗ ಈ ಒಂದು ಆಕಾಶ ದಾಖಲೆಗಳು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ನಮ್ಮಲ್ಲೂ ಇರುತ್ತೆ, ಸೇಮ್ ದಾಖಲೆ ಮೇಲೇನೂ ಇರುತ್ತೆ.
ಮ್ಯಾಲೆ ಇರುತ್ತೆ ಅದು ದಾಖಲೆ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟದ್ದು ಇದು ಪಿಂಡಾಂಡಕ್ಕೆ ಸಂಬಂಧಪಟ್ಟದ್ದು.
ಹಾಂ ಈ ಅದು ಬಂದು ಇಡೀ ವಿಶ್ವ, ಈ ವಿಶ್ವ ಅನ್ನೋದಕ್ಕಿಂತ ಇಡೀ ಒಂದು ಜ ಏನು ಈ ಖಗೋಳ ಖಗೋಳ ಅಂದರೆ ಅಲ್ಲಿ ಸೂರ್ಯ, ಚಂದ್ರ, ಭೂಮಿ ಎಲ್ಲ
ಹ್ಞೂ ಎಲ್ಲ ಸಪ್ತದ್ವೀಪಗಳಿಂದ ಹಿಡಿದು ಜಂಬೂ ದ್ವೀಪದ ತನಕ ಏಳು ದ್ವೀಪದ ದಾಖಲೆನೂ ಮ್ಯಾಲೆ ಸಿಗುತ್ತೆ.
ಅಂದರೆ ಬರೀ ಭೂಮಿ ಭೂಮಿದು ಅಷ್ಟೇನಾ? ಭೂಮಿ ಬಿಟ್ಟು ಹೊರಗಡೆ ಬೇರೆ ಗ್ರಹಗಳದ್ದು ಹಾಂ ಹಾಂ ಅಂದರೆ ಇಲ್ಲಿ ಓಹೋ, ಒಂದೊಂದು ಗ್ರಹಗಳಿಗೆ ಸಪ್ರೇಟ್ ಅದರದ್ದೇ ಒಂದು ಗ್ಯಾಲರಿ, ಒಂದು ಲೋಕ ಅನ್ನೋ ಥರನಾ?
ಆ ಲೋಕದ ಆ ಲೋಕದಾಗ. ಆ ಲೋಕದ ದಾಖಲೆ ಆ ಲೋಕದಾಗ ಇರುತ್ತೆ. ಹ್ಞೂ ಅದ್ರದ್ದು ಅಲ್ಲಲ್ಲೇ ಸಿಗ್ತಾವು ಇದ್ರದ್ದು ಇಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಭೂಮಿಗೆ ಸಂಬಂಧಪಟ್ಟಿದ್ದು ಮಾತ್ರ ಇರುತ್ತೆ.
ಇಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಅದು ಬ್ರಹ್ಮಾಂಡದಲ್ಲಿ ಸಿಗುತ್ತೆ.
ಈಗ ನೀವು ಇಲ್ಲಿ ಕುಂತ್ಕೊಂಡಿರಿ.
ಹೌದು.
ನಿಮ್ಮ ಹಿಂದಿನ ಈಗ ಒಂದು ಇಪ್ಪತ್ತು ವರ್ಷದ ಹಿಂದಿನ ನೆನಪುಗಳು ಬೇಕು ಅಂದ್ರೆ ಮತ್ತೊಬ್ಬರು ಕೇಳಿದ್ರೆ ಬರಂಗಿಲ್ಲ ಅದು.
ಹ್ಞೂ ಬರೋದಿಲ್ಲ ನಮಗೆ ಹೌದು.
ಅದನ್ನು ನಿಮ್ಮನ್ನು ಕೇಳಬೇಕಿಲ್ಲ. ನಿಮಗೆ ಸಂಬಂಧಪಟ್ಟಂಥ ಮಾಹಿತಿಗಳು ನಿಮ್ಮೊಳಗೆ ಸಿಗ್ತಾವೆ.
ಹೌದು, ಸಿಗ್ತವೆ.
ಆದ್ರೆ ನಿಮಗೆ ಸಂಬಂಧಪಟ್ಟಂಥ ಮಾಹಿತಿಗಳು ಬೇರೆಯವರಿಂದ ಸಿಗಂಗಿಲ್ಲ.
ಸಿಗಲ್ಲ.
ಸಿಕ್ಕರೂ ಎಲ್ಲ ಸಿಗಂಗಿಲ್ಲ.
ಹ್ಞೂ ನಮಗದು
ಹಂಗೆ ಇಲ್ಲಿಗೆ ಸಂಬಂಧಪಟ್ಟ ಮಾಹಿತಿಗಳು ಮಾತ್ರ ಇಲ್ಲಿ ಸಿಗ್ತಾವೆ.
ಭೂಮಿಗೆ ಸಂಬಂಧಪಟ್ಟವನ್ನ ನಾವು ಅಲ್ಲಿ ಹುಡುಕ್ಬೋದು ಈ ದೇಹಕ್ಕೆ ಸಂಬಂಧಪಟ್ಟಿದ್ದು ಈ ದೇಹದಲ್ಲೇ ಸಿಗುತ್ತೆ.
ಹ್ಞೂ ಇಲ್ಲೇ ಸಿಗುತ್ತೆ.
ಅದು ಹಿಂದಿನ ಜನ್ಮ ಆಗ್ಬೋದು, ಇದರಿಂದ ಬಂದಿರೋ ಜನ್ಮಗಳದ್ದಾಗ್ಬೋದು ಬಟ್ ಈ ದೇಹದಲ್ಲಿ ಅದರದ್ದು ಸ್ಟೋರೇಜ್ ಇರುತ್ತೆ.
ಇನ್ನೂ ಹಿಂದಿನ ಜನ್ಮ ಆಗ್ಬೋದು ಹ್ಞೂ ಹ್ಞೂ
ಸೂಪರ್. ಇದೊಂದು ತುಂಬ ಇಂಟ್ರೆಸ್ಟ್ ಇರೋ ವಿಚಾರ ನೀವು ಹೇಳ್ತಾ ಇರೋದು. ಸೊ ಇದು ಚೆನ್ನಾಗಿದೆ. ಈಗ ನೆಕ್ಸ್ಟ್ ನಾವು ಮ್, sukshma sharira yana, ಈಗೇನು ನೀವು ಹೇಳಿದ್ರಿ ಆಗಲೇ ಈ ಥರ ಒಂದು ಆತ್ಮದ ರೂಪದಲ್ಲಿ ಗುರುಗಳು ಸಂದೇಶ ಕೊಡುವಂಥದ್ದು ಇವೆಲ್ಲ ಮಾಡ್ತಾರೆ, ಇದು ಯಾವ ರೀತಿ ಗುರುಗಳೇ?
sukshma sharira yana ಅನ್ನೋದು ಒಂದು ವಿದ್ಯೆ ಐತ್ರಿ.
ಹ್ಞೂ
ಆ ವಿದ್ಯೆನ ಏನೈತೆ ಒಂದು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರೆ ಅದಾಗತ್ತೆ, ಮಾಡ್ಬೋದು.
ಹ್ಞೂ ಮಾಡ್ಬೋದು
ನಾ ಕೆಲವೊಂದಿಷ್ಟು ಜನರಿಗೆ ಹೇಳಿನ ನೋಡಿನ ಅದನ್ನು ಅವರೆಲ್ಲ ಶರೀರ ಬಿಟ್ಟು ಹೊರಗಡೆ ಬಂದು ನನಗೆ ಏನೈತೆ ನನ್ನ ರೂಮಿಗೆಲ್ಲ ಬಂದು ಹೋಗ್ಯಾರ ರಾತ್ರಿ ಟೈಮು.
ಹ್ಞೂ
ಅವ್ರಿಗೆ ನಾ ಹಿಂಗೆ ಹೇಳ್ತಿದ್ದೆ, ನಿಮಗೆ ಶರೀರ ಬಿಟ್ಟು ಹೊರಗೆ ಬರೋದು ಗೊತ್ತಾಗೈತಲ್ಲ ನೀವು ಬಂದ್ರೆ ಸೀದಾ ನಾನು ಮನ್ಕೊಂಡು ರೂಮಿಗೆ ಬಂದು ಅಲ್ಲಿ ಎಲ್ಲೆಲ್ಲಿ ಏನೇನು ಸಾಮಾನು ಇಟ್ಟೈತಿ ಎಷ್ಟು ಲೈಟ್ ಹತ್ತೇವು ನಾನು ಯಾವ ದಿಕ್ಕಿಗೆ ತಲೆ ಮಾಡಿ ಮನ್ಕೊಂಡೀನಿ ಸಾಮಾನುಗಳು ಯಾವ್ಯಾವ ಟೈಪ್ ಇಟ್ಟೈತಿ ಅದನ್ನು ನನಗೆ ನಾಳೆ ಬೆಳಿಗ್ಗೆ ಹೇಳ್ಬೇಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಅದನ್ನು ಆ ಟೈಪ್ ಏನೈತಿ ಬಂದು ಹೇಳ್ಯಾರ.
ಹಾಂ.
ನಮ್ಮ ಜಾಗನೂ ನೋಡಿಲ್ಲ, ನಮ್ದು ಏನಪ್ಪ ಅಂತಂದ್ರೆ ಇವರು ಕೋಲಿನೂ ನೋಡಿಲ್ಲ.
ಹ್ಞೂ
ಆದ್ರೆ ಅವರು ಅಲ್ಲಿ ಬಂದು ಹೋದವ್ರ ಗತಿ ಎಲ್ಲ ವಸ್ತುಗಳನ್ನು ಕರೆಕ್ಟ್ ಹೇಳ್ತಿದ್ರು.
ಅಂದರೆ ಅವರು ಮಾಡವ್ರಂತ ಆಯಿತು ಟ್ರಾವೆಲ್ ಮಾಡವ್ರೆ ಹಾಂ.
ಅದನ್ನೆಲ್ಲ ಟೆಸ್ಟ್ ಮಾಡಿ ಅದನ್ನ ಟೆಸ್ಟ್ ಮಾಡಿ ನೋಡಿದ ಮ್ಯಾಗ ಮಾಡ್ಯಾರ ಅವ್ರು. ನಾ ಮನ್ಕೊಂಡಿರ್ಬೇಕಾದ್ರೆ ಯಾವ ದಿಕ್ಕಿಗೆ ಮನ್ಕೊಂಡಿತ್ತು ಏನು ಹೊಚ್ಕೊಂಡಿತ್ತು ಎಂಥ ಲೈಟ್ ಹತ್ತಿದ್ವು ಮತ್ತು ಅಷ್ಟೆಲ್ಲ ಮಾಹಿತಿ ಹೇಳ್ಯಾರ ಅಂದ್ಮ್ಯಾಗ ಅಲ್ಲಿಗೆ ಬಂದು ನೋಡಿ ಹೋಗ್ಯಾರ.
ಹ್ಞೂ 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 ಹ್ಞೂ
ಅದು ಆಕೈತಿ. ಆದ್ರೆ ಮಾಡ್ಬೇಕು ಅಂದ್ರೆ ಕೆಲವು ವಿಧಿವಿಧಾನಗಳದಾವ. ಆ ವಿಧಿವಿಧಾನದ ಮುಖಾಂತರ ಹೋದ್ರೆ ಸರಳ ಆಗತ್ತದು.
ಹ್ಞೂ
ಅದು ಗೊತ್ತಿಲ್ಲದೆ ಇದ್ದವ್ರಿಗೆ ಅದು ಕಠಿಣನ, ಕಷ್ಟನ.
ಕಷ್ಟ ಆಗುತ್ತೆ, ಹ್ಞೂ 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 ಅಂದರೆ ಇದರಿಂದ ಒಬ್ಬ ಗುರು ಅದಕ್ಕೆ ಮಾರ್ಗದರ್ಶನ ಕೊಡಲೇಬೇಕು.
ಶರೀರ ಬಿಟ್ಟು ಹೊರಗೆ ಬರೋದಂದ್ರೆ ಅಷ್ಟು ಸರಳ ಇಲ್ಲ ಅದು. ಬೇಕು. ಗುರು ಅಂತ ನಾವು ಒಂದು ಏನಿರ್ತೈತಿ ಅದಕ್ಕೆ ಮಾರ್ಗದರ್ಶನ ಮಾಡೋ ಶಕ್ತಿ ಅವ್ರಿಗೆ ಇರ್ತೈತಿ.
ಹ್ಞೂ ಹ್ಞೂ
ಅದಕ್ಕಂತ ನಂಗೆ ಗುರು ಅಂತಾರೆ. ಹಂಗೆ ಎಲ್ಲೇ ಕೇಳಿ ಏನೋ ಮಾಡ್ತೀವಿ ಅಂದ್ರೆ ಆಗಲ್ಲ.
ಹ್ಞೂ
ಸೊ ಸ್ವಲ್ಪ ಹಣ ಸಣ್ಣ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಚಕ್ರಗಳು ಕರೆಕ್ಟ್ ಇರ್ತಾವೆ ಏನೂ ಡ್ಯಾಮೇಜ್ ಇರೋದಿಲ್ಲ.
ಹಾಂ ಹಾಂ ಸಣ್ಣ ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆ ಜಲ್ದಿ ಆಗುತ್ತೆ. ಸ್ವಲ್ಪ ವಯಸ್ಸು ಮೇಲೆ ಹೋದವ್ರಿಗೆ ಆ ಚಕ್ರಗಳು ಸ್ವಲ್ಪ ಅಡೆತಡೆ ಆಗಿರ್ತವೆ, ಕೆಲವೊಂದಿಷ್ಟು ಏನಾರ ಕಾಯಿಲೆಗಳಿರ್ತಾವೆ ಕಾಯಿಲೆ ಬರ್ದಂಗೆ ಚಕ್ರಗಳು ಏರ್ಪೇರ್ ಆದಾಗ ಬರ್ತಾವೆ.
ಹ್ಞೂ ಹ್ಞೂ ಬರ್ತವೆ.
ಅಂದ್ರೆ ಆ ಅಧ್ಯಾತ್ಮ ಹೇಳುತ್ತೆ ಹಂಗಂತ ಸೈನ್ಸ್ ಬೇರೆ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಪ್ ಸ್ವಲ್ಪ ವಯಸ್ಸು ಹೆಚ್ಚಾದಂಥವ್ರಿಗೆ ಆಗುವಂಥ ಸ್ವಲ್ಪ ನಿಧಾನ ಆಗತ್ತೆ ಆಗತ್ತಾ ನಿಧಾನ.
ಹ್ಞೂ ಹ್ಞೂ
ಇನ್ನು ಸ್ವಲ್ಪ ವಯಸ್ಸು ಕಡಿಮೆ ಇದ್ದವ್ರಿಗೆ ಚಿತ್ತ ಏಕಾಗ್ರ ಇರುತ್ತೆ.
ಹ್ಞೂ
ಮನಸ್ಸು ಏನಪ್ಪ ಅಂದ್ರೆ ಅದು ಒಂದು ಲೆಕ್ಕದಾಗ ಇರುತ್ತೆ ಅವ್ರಿಗೆ ಜಲ್ದಿ ಆಕತ್ತೆ.
ಹ್ಞೂ
ಇನ್ನುಳ್ದವ್ರಿಗೆ ಸ್ವಲ್ಪ ಲೇಟ್ ಆಕತಿ, ಅವರು ಸಾಧನೆ ಮಾಡ್ಬೇಕಾಗತ್ತೆ.
ಹ್ಞೂ
ಈಗ ಇಲ್ಲೊಂದು ಟೇಬಲ್ ಐತೆ, ಈಗ ಒಂದು ನಾಲ್ಕು ವರ್ಷದ ಹುಡುಗಗೆ ಅದನ್ನು ಸರ್ಸ್ ಅಂತಂದ್ರೆ ಕಷ್ಟ ಆಗತ್ತೆ ಅದ ಸ್ವಲ್ಪ ಶಕ್ತಿ ಇದ್ದವ್ರು ಏನೋ ಒಂದ ಕೈಲೇ ಎತ್ತಿಡ್ತಾರೆ.
ಹೌದು. ಕಷ್ಟ ಆಗುತ್ತೆ ಅವನು ಹೌದು. ಹೌದು.
ಹಂಗೆ ಇಲ್ಲಿ ಅದು ಅಲ್ಲೇ ಆತು.
ಹ್ಞೂ
ಇಲ್ಲಿ ವಯಸ್ಸು ಹೆಂಗೆ ಹೋಕ್ಕೈತಿ ಹಂಗೆ ದುರ್ಬಲ ಆಕ್ಕಾರ ಅವ್ರು.
ಹ್ಞೂ
ವಯಸ್ಸು ಕಡಿಮೆ ಇದ್ದಂಗೆಲ್ಲ ಸ್ಟ್ರಾಂಗ್ ಇರ್ತಾರೆ. ಶಾರೀರಿಕ ಶರೀರದಿಂದ ಅಲ್ಲ ಶಾರೀರಿಕವಾಗಿ ನಾನು ಹೇಳಕತ್ತಿಲ್ಲ ಆತ್ಮದಿಂದ ಮತ್ತು ಹೊಳ್ಳಿ ಅವ್ರ ಒಂದು ಪುಣ್ಯದಿಂದ ಮತ್ತು ಅವರು ಮಾನಸಿಕವಾಗಿ ಅದರ್ಲಿಂದ ಸ್ಟ್ರಾಂಗ್ ಇರ್ತಾರೆ.
ಆಧ್ಯಾತ್ಮದ್ದು ಹಾಂ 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 ಹ್ಞೂ ಹ್ಞೂ ಹ್ಞೂ
ಶಾರೀರಿಕವಾಗಿ ಶಕ್ತಿ ಕಡಿಮೆ ಇರುತ್ತೆ. ಇವ್ರು ಶಾರೀರಿಕವಾಗಿ ಸ್ಟ್ರಾಂಗ್ ಇರ್ತಾರೆ.
ಹ್ಞೂ
ಮುಂದೆ ಇವ್ರು ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಮತ್ತು ಒಂದು ಪುಣ್ಯದ ಲೆಕ್ಕಕ್ಕೆ ಅವ್ರು ಸಹಿತ ವೀಕ್ ಆಯ್ಕೊಂಡು ಹೋಗಿರ್ತಾರೆ. ಇಲ್ಲಿ ಅನುಭವಿಸ್ಕೊಂಡು ಹೋಗಿರ್ತಾರೆ, ಅಲ್ಲಿ ವೀಕ್ ಆಗಿರ್ತಾರೆ.
ಹ್ಞೂ ಹ್ಞೂ
ಇವ್ರು ಅನುಭವಿಸಿರಂಗಿಲ್ಲ, ಸ್ಟ್ರಾಂಗ್ ಇರ್ತಾರೆ.
ಹ್ಞೂ
ಇವರು ಮುಂದೆ ವೀಕ್ ಆಕಾರ.
ಹಾಂ ಬಟ್ ಈಗ ಸದ್ಯಕ್ಕೆ
ಆದ್ರೆ ಮುಂದೆ ಹೋಗ್ಬೇಕು. ಈಗ ಸದ್ಯಕ್ಕೆ ಅವರು ಹ್ಞೂ ಈಗ
ಸ್ಟ್ರಾಂಗ್ ಇರ್ತಾರೆ. ಹ್ಞೂ ಹ್ಞೂ ಹ್ಞೂ
ಅರವತ್ತು ವರ್ಷದ ಒಬ್ಬ ಮನುಷ್ಯ ಅದಾನ ಒಬ್ಬ ಇಪ್ಪತ್ತು ವರ್ಷದವ ಅದಾನ.
ಹ್ಞೂ ಹ್ಞೂ
ಇದ್ರಾಗ ದೊಡ್ಡವ್ರು ಯಾರು ಅಂದ್ರೆ ಆಧ್ಯಾತ್ಮದ ಲೆಕ್ಕಕ್ಕೆ ಹೋದ್ರೆ ಇಪ್ಪತ್ತು ವರ್ಷದವನ ದೊಡ್ಡವ.
ಹೆಂಗೆ ಹೇಳ್ಬೋದು ಗುರುಗಳೇ ಅದು?
ಇವಾಗ ಇನ್ನೂ ನಲ್ವತ್ತು ವರ್ಷ ಸಾಧನೆ ಮಾಡೋಕೆ ಟೈಮ್ ಐತೆ.
ಟೈಮ್ ಐತೆ.
ಐತಿ ಒಂದು.
ಹಾಂ ಹೌದು.
ಇವನ್ ಮಾಡ್ಬೋದು. ಅವನ್ ಇನ್ನು ಇಪ್ಪತ್ತು ವರ್ಷ ಅವ್ರ ಮುಗಿದ ಕತೆ.
ಎಂಬತ್ತು ವರ್ಷದಲ್ಲಿ ಆಲ್ಮೋಸ್ಟ್ ಸಾಧನೆ ಮಾಡೋ ಥರ ಇರಲ್ಲ.
ಮುಗಿದು ಹೋಗೈತಿ ಏನೂ ಇಲ್ದನ ಜೀರೋ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಅದ ಮಕ್ಳು ಮರಿ ಹೆಂಡ್ರ ಸಂಸಾರ ದುಡ್ಡು ಗಳಿಸ್ಕೊಂಡು ಬಂದ್ಬಿಟ್ಟನ.
ಅಷ್ಟೇ.
ಇನ್ನೇನು ಮುಂದೆ ಸಾಧನೆ ಮಾಡ್ತಾನ ಮುಗೀತು ಅಲ್ಲಿಗೆ ಅದು.
ಹ್ಞೂ ಹ್ಞೂ
ಇವ್ರದ್ದು ಏನೈತಿ, ಇವ್ರ ಪರಿವರ್ತನೆ ಆಗಕ್ಕೆ ಟೈಮ್ ಐತೆ.
ಏನೇ ತೊಂದರೆಗಳಿದ್ರು ಅದನ್ನು ಸರಿ ಮಾಡ್ಕೊಂಡು ಮತ್ತೆ ಹೊಸ ದಾರಿ ಹಿಡಿಬೋದು.
ನಲ್ವತ್ತು ವರ್ಷ ಐತೆ.
ಹಾಂ, ಟೈಮ್ ಐತೆ.
ಇದು ಆಧ್ಯಾತ್ಮದ ಲೈನಿಂದ ಹೇಳಾಯ್ತು ನಾನು.
ಹ್ಞೂ ಹ್ಞೂ
ಇನ್ನು ಲೌಕಿಕ ಲೆಕ್ಕಕ್ಕಂದ್ರೆ ಅವನು ಎಂಬತ್ತು ವರ್ಷದ ಹೋದನಪ್ಪ ಅಂದ್ರೆ ಅವ ದೊಡ್ಡವನ. ಯಾಕಂದ್ರೆ ಇವಾಗ ಇಪ್ಪತ್ತು ವರ್ಷದ ಅನುಭವ ಏನೈತಿ ಇದು ಕಡಿಮೆ ಎಂಬತ್ತು ವರ್ಷದ ಅನುಭವ ದೊಡ್ಡದು ಇವನ್ಕಿಂತ ಹೆಚ್ಚಿನ ಅನುಭವ ಅವಾಗಿರುತ್ತೆ.
ಹ್ಞೂ ಕಡಿಮೆ ದೊಡ್ಡದು. ಇರುತ್ತೆ.
ಇವಾಗ ಅನುಭವ ಕಡಿಮೆ ಇರುತ್ತೆ.
ಹ್ಞೂ
ಅಂದ್ರೆ ಲೌಕಿಕ ಜಗತ್ತಿನೊಳಗೆ ಬದುಕಾಕ ಅನುಭವ ಅವ್ನ್ದು ಹೆಚ್ಚು ಇವಂದು ಕಡಿಮೆ.
ಹ್ಞೂ ಹ್ಞೂ
ಆದ್ರೆ ಆಧ್ಯಾತ್ಮಿಕ ಜಗತ್ತಿನೊಳಗೆ ಮುಂದುವರೆದು ಹೋಗಾಕ ಅವಂದು ಮುಗೀತು.
ಹ್ಞೂ
ಇನ್ನೇನೈತೆ ಇಲ್ಲಿ? ಇವಾಗ ಇನ್ನೂ ಐತೆ ಅವಕಾಶ, ಮಾಡ್ಕೋಬೋದು.
ಇವನ್ ಮಾಡ್ಕೋಬೋದು
ಅಂದ್ರೆ ಆಧ್ಯಾತ್ಮ ಜಗತ್ತಿಗೂ ಲೌಕಿಕ ಜಗತ್ತಿಗೂ ಭಾಳ ಅಂತರ ಐತಿ.
ಹ್ಞೂ ಹ್ಞೂ
ಆಧ್ಯಾತ್ಮಿಕ ಜಗತ್ತಿನೊಳಗೆ ವಯಸ್ಸಿಗೆ ಏನಪ್ಪ ಅಂದ್ರೆ ಆದ್ಯತೆ ಇಲ್ಲ.
ಹ್ಞೂ ಹ್ಞೂ
ಯಾರಿಗೆ ಜ್ಞಾನ ಇರುತ್ತೆ ಅವ್ರಿಗೆ ಆದ್ಯತೆ ಬರುತ್ತೆ.
ಹ್ಞೂ
ಲೌಕಿಕ ಜಗತ್ತಿನೊಳಗೆ ವಯಸ್ಸಿಗೆ ಆದ್ಯತೆ ಐತೆ.
ಹ್ಞೂ
ಇಲ್ಲಿ ಅನುಭವದಿಂದ ಜಗತ್ತು ನಡೀತೈತಿ, ಅದು ಹೊರಗಡೆ ನಡೀತಿಲ್ರಿ?
ಹ್ಞೂ ಹೌದು ಹೌದು.
ಅದಕ್ಕೆ ಅನುಭವ ನಡೆಯುತ್ತಾ ಅನ್ನುವಂಥ ಕಾರಣಕ್ಕೆ ಅನುಭವ ಯಾರಿಗೆ ಹೆಚ್ಚಿರುತ್ತೆ, ವಯಸ್ಸಾದವ್ರಿಗೆ ಇರುತ್ತೆ, ಅವ್ರದ್ದು ಮುಖ್ಯ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಎರಡಕ್ಕೂ ಅಂತರ ಐತಿ. ಲೌಕಿಕ ಜಗತ್ತು ಬೇರೆ, ಪಾರಲೌಕಿಕ ಜಗತ್ತು ಬೇರೆ.
ಹ್ಞೂ.